Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಮತ್ತು ವಿಷಯ ಹೇಳ್ತೇನೆ, ಸ್ಟಾರ್ಟ್ ಮಾಡ್ತೇನೆ. ಅಲ್ಹಮ್ದುಲಿಲ್ಲ, ಮಳೆ ಗೈಸ್, ಒಳ್ಳೆ ಮಳೆ ಬಂತು ಮಾಷಾ ಅಲ್ಲಾ. ಚಡಿಲು ಕೂಡ ಇತ್ತು, ಮೀನು ಕೂಡ ಇತ್ತು. ಮತ್ತು ಮತ್ತು ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಲ್ಲ? ಮತ್ತು ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತೀರಾ, ಖುಷಿಯಾಗುತ್ತೆ. ಹೇಗಿದ್ದೀರಾ, ಮಗು ಶಂಜ ಹೇಗಿದ್ದಾಳೆ, ಸಲ್ಮಾನವ್ರು ಹೇಗಿದ್ದೀರಾ ಅಂತೇಳಿ ಸಪ್ರೇಟ್ ಬಂದು ತುಂಬ ಜನ ಮೆಸೇಜ್ ಮಾಡ್ತಾರೆ ಇನ್ಸ್ಟಾದಲ್ಲಿ. ಎಲ್ಲರ ಮೆಸೇಜ್ ಓಪನ್ ಮಾಡಿ ರಿಪ್ಲೈ ಮಾಡುವ ಅಂತ ಹೋದರೆ ತುಂಬಾ ಟೈಮ್ ತಗೊಳುತ್ತೆ ಗಾಯ್ಸ್. ಹಾಗಾಗಿ ನಾನು ವಿಡಿಯೋದಲ್ಲಿ ಹೇಳ್ತೇನೆ. ಮತ್ತು ರಿಪ್ಲೈ ಮಾಡಲಿಲ್ಲ ಅಂತ ಬೇಜಾರು ಮಾಡಬೇಡಿ. ಜಾಸ್ತಿ ನಾನು ರಿಕ್ವೆಸ್ಟ್ ಮೆಸೇಜಸ್ ಎಲ್ಲ ಓಪನ್ ಮಾಡೋದು ಕಡಿಮೆ ತುಂಬಾ. ಗೊತ್ತಿರುತ್ತಲ್ಲ, ಮಗು ಇರುತ್ತೆ, ಕೆಲಸ ಆಗಬೇಕು ಮನೆದು, ವ್ಲಾಗ್ ಎಡಿಟಿಂಗ್ ಅದು ಇದೆಲ್ಲ ಅಂತೇಳಿ. ಮತ್ತು ಶಂಜ ಕೂಡ ಅಷ್ಟೇ, ಅವಳು ಅಮ್ಮ ಎಲ್ಲ ಮನೇಲಿ ಇದ್ದಾಗ ತುಂಬಾ ಆ್ಯಕ್ಟಿವ್ ಇರ್ತಾಳೆ. ಮತ್ತು ಅಮ್ಮ ಹೋದ್ಮೇಲೆ ನನ್ನ ಜೊತೆ ತುಂಬಾ ಅಂಟು ಥರ, ಅಂದರೆ ಜಾಸ್ತಿ ಹತ್ರನೇ ಇರಬೇಕು ನಾನು, ಹಾಗಾಗಿ ಹಾಗೆ. ಮತ್ತು ಕೆಲವೊಂದು ತುಂಬ ಜನ ಬಂದು ಕಂಪ್ಲೇಂಟ್ಸ್ ವಿಷಯದಲ್ಲಿ ಕೇಳ್ತಾ ಇದ್ದಾರೆ, ನೀವು ಎಸ್ ಅಂತ ಹೇಳ್ಸಿದ್ದೀರಾ, ಬಟ್ ವಿಷಯ ಏನಂತ ಹೇಳಲೇ ಇಲ್ಲ ಅಂತ ಹೇಳಿ. ಗೈಸ್, ವಿಷಯ ಎಸ್ ಅಂತ ಹೇಳಿಸಿ ಆದಮೇಲೆ ನಾನು ತುಂಬಾ ಸ್ಟ್ರಿಕ್ಟಾಗಿ ನಾನೊಂದು ಆ್ಯಕ್ಷನ್ ತಗೊಂಡೆ. ಯಾಕಂತ ಹೇಳಿದರೆ ನನಗೂ ಕೂಡ ಎಷ್ಟಂತ ಇದು ಮಾಡೋದು ಅಂತ ತುಂಬಾ ಸಿಟ್ಟು ಬಂತು. ಲಾಸ್ಟಿಗೆ ಆ ಸಿಟ್ಟಲ್ಲಿ ನಾನು ಪೊಲೀಸ್ ಸ್ಟೇಷನ್ಗೆ ಕೂಡ ಹೋದೆ. ಗೈಸ್, ನಾ ಪೊಲೀಸ್ ಸ್ಟೇಷನ್ ಅಂತ ಹೇಳುವಾಗ ನಾನು ಒಂದು ನೆನಪಾಯಿತು. ತುಂಬ ಜನ ಹೇಳ್ತಾರೆ, ಮರ್ಯಾದಿಲ್ವಾ ನಿನಗೆ, ಪೊಲೀಸ್ ಸ್ಟೇಷನ್ ಹೋಗ್ತೀಯಲ್ಲ, ಮುಸ್ಲಿಮ್ ಅಲ್ವಾ ಅಂತೇಳಿ. ನಾನೊಂದು ಹೇಳಲ್ಲ, ಪೊಲೀಸ್ ಸ್ಟೇಷನ್ ಅಷ್ಟು ಅಂತ ಚೀಪಾ? ಪೊಲೀಸ್ ಸ್ಟೇಷನ್ ಚೀಪಾ ಅಲ್ಲ, ಅಲ್ಲಿರುವ ಪೊಲೀಸರು ಚೀಪಾ? ಏನು ಅರ್ಥ, ಒಂದು ಮಾತಾಡ್ಲಿಕ್ಕೆ ಒಂದು ಅರ್ಥ ಇಲ್ವಾ? ಪೊಲೀಸರು ಕೂಡ ಅವ್ರು ನಮ್ಮ ಥರನೇ ಮನುಷ್ಯರು. ಅವರು ಪೊಲೀಸರು ಮನುಷ್ಯತ್ವ ಉಳ್ಳವರು. ಅಂದರೆ ಅವರು ಒಂದು ಅಂದರೆ ಯಾರನ್ನು ಕೊಲ್ಲುವವರಲ್ಲ, ಮತ್ತು ಸುಮ್ಮ ಸುಮ್ಮನೆ ಯಾರವರಿಗೆ ಹೊಡೆಯೋರಲ್ಲ, ಓಕೆ. ಮತ್ತು ಕೆಟ್ಟ ದೃಷ್ಟಿಯಿಂದ ನೋಡೋದಿಲ್ಲ ಹೋದರೆ. ಮತ್ತು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದರೆ ರೇಪ್ ಮಾಡೋರು ಯಾರಿಲ್ಲ. ಸೊ ಗೈಸ್, ಸುಮ್ಮನೆ ಯಾಕೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ನಿಮಗೆ ಮಾನ ಮರ್ಯಾದಿಲ್ಲ, ಮುಸ್ಲಿಮ್ ಆಗಿ ಹೋಗ್ತೀವಿ ಮತ್ತು ಪೊಲೀಸ್ ಸ್ಟೇಷನ್ಗೆ. ಮತ್ತು ಅಲ್ಲಿ ಏನು ಗೊತ್ತಾ, ಪೊಲೀಸ್ ಸ್ಟೇಷನ್ ಅಂದರೆ ಯಾಕೆ ಅಷ್ಟು ಇದು ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾನು ಎನ್ಸಿರಲಿಲ್ಲ ಅಂದರೆ ಈ ಥರ ಕಮೆಂಟ್ಸ್ ನನಗೆ ಬರುತ್ತೆ ಅಂತೇಳಿ. ಬಟ್ ಬಂದಮೇಲೆ ನನಗೆ ಗೊತ್ತಾಯಿತು ಯಾಕೆ ಇಷ್ಟು ಇದು ಮಾಡ್ತಾ ಇದ್ದಾರೆ ಅಂತೇಳಿ. ಅದಕ್ಕೆ ರಿಪ್ಲೈ ಮಾಡುವಂತ ಬಂದೆ. ಪೊಲೀಸ್ ಸ್ಟೇಷನ್ಗೆ ನಾವು ಪಾಸ್ಪೋರ್ಟ್ ವಿಷಯದಲ್ಲಿ ಹೋಗ್ತೇವೆ, ಮತ್ತು ಕೆಲವೊಂದು ವಿಷಯದಲ್ಲಿ ಹೋಗ್ತೇವೆ, ಓಕೆ. ಮತ್ತು ನಮಗೆ ಅನ್ಯಾಯವಾಗ್ತಾ ಇದೆ, ಸೊ ನಮಗೆ ಒಬ್ಬರಿಂದ ಉಪದ್ರವ ಆಗ್ತಾ ಇದೆ ಅಂದರೆ ಮೆಂಟಲಿ ಅರೆಸ್ಟ್ ಮಾಡ್ತಾ ಇದ್ದಾರೆ, ಮತ್ತು ನಮ್ಮ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬಂದರೆ, ಸೊ ನಮ್ಗೆ ಪೊಲೀಸ್ ಸ್ಟೇಷನ್ ಹೋಗಲೇಬೇಕಾಗುತ್ತೆ, ಓಕೆ.
ಇವಾಗ ನಿಮಗೆ ಕೊಲೆ ಬೆದರಿಕೆ ಬಂತು, ಸೊ ಮನೇಲಿ ಸುಮ್ಮನೆ ಕೂತ್ಕೊಳ್ತೀರಾ? ಇಲ್ಲ ತಾನೇ, ಹೋಗ್ತೀರಾ ಪೊಲೀಸ್ ಸ್ಟೇಷನ್ಗೆ. ಸೊ ಹಾಗಾಗಿ ಹೋಗಲೇಬೇಕು, ಓಕೆ. ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋದ ತಕ್ಷಣ ಅವಳೇನು ಬ್ಯಾಡ್ ಹುಡುಗಿ ಅಂತ ಅಲ್ಲ, ಅವಳೇನು ಬ್ಯಾಡ್ ಹುಡುಗ ಅಂತ ಹೇಳಲ್ಲ. ಕದ್ಬಿಟ್ಟು ಅಂದರೆ ಕಳ್ತನ ಮಾಡಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗೋದಲ್ಲ, ಕೊಲೆ ಮಾಡಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗೋದಲ್ಲ. ಸೊ ನಮಗೇನಾದರೂ ಪ್ರಾಬ್ಲಮ್ ಆದರೆ ನಾವು ಹೋಗೋದು, ಓಕೆ. ಹಾಗಿರುವಾಗ ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿ ಬ್ಯಾಡಲ್ಲ. ಮತ್ತು ಅಲ್ಲಿ ಪೊಲೀಸರು ಕೂಡ ಅಷ್ಟೇ, ಅವ್ರು ಬ್ಯಾಡಲ್ಲ, ಓಕೆ. ಅವರೇನು ಹೋದ ತಕ್ಷಣ ಹೆಂಗೆ ಹೆಣ್ಮಗಳು ಬಂದ್ಲು ಅಂತ ಹೇಳಿ ಮೈ ಮುಟ್ಟೋದಾಗಲಿ, ನೋಡಿ ನಿಂತ್ಕೊಳ್ಳೋದಾಗಲಿ ಆ ಥರ ಮಾಡೋರು ಯಾರೂ ಇಲ್ಲ ನನ್ನ ಲೆಕ್ಕದಲ್ಲಿ. ನಾನು ಹೋಗಿದ್ದ ಪೊಲೀಸ್ ಸ್ಟೇಷನಲ್ಲಿ, ಓಕೆ, ಅವರು ಲೇಡೀಸ್ಗೆ ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ, ಮತ್ತು ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. ಅಲ್ಲಿಯೇ ಆ ಒಂದು ಸಣ್ಣ ವಿಷಯ ಆದರೆ ಅಲ್ಲಿಯೇ ಸರಿಪಡಿಸಿ, ಅಲ್ಲಿಯೇ ತಿದ್ದು ನಮಗೆ ಒಳ್ಳೆ ಬುದ್ಧಿಯೆಲ್ಲ ಹೇಳಿಬಿಟ್ಟು ಅಲ್ಲಿಯೇ ಸರಿ ಮಾಡಿಸ್ತಾರೆ. ಅದನ್ನು ದೊಡ್ಡದು ಮಾಡೋದಿಲ್ಲ, ಒಂಥರ ಮನುಷ್ಯತ್ವ ಇಲ್ಲದವ್ರ ಥರ ಮಾಡೋದಿಲ್ಲ. ಪಾಪ ದೋಷ ತೋರಿಸ್ತಾರೆ, ಕರುಣೆ ತೋರಿಸ್ತಾರೆ, ಓಕೆ. ನಾನು ಹೋಗಿದ್ದ ಸ್ಟೇಷನಲ್ಲಿ ಆ ಥರದ್ದು ಜನ ಅಲ್ಲಿ ಇಲ್ಲ, ಓಕೆ. ಅಲ್ಲಿದ್ದು SI ಆಗಲಿ, ಮತ್ತು ಮತ್ತೆ ಪೊಲೀಸೆಲ್ಲ ಇದ್ದಾರಲ್ಲ, ನನಗೆ ಹೆಸರೆಲ್ಲ ಅಷ್ಟು ಗೊತ್ತಾಗೋದಿಲ್ಲ ಹೇಳಲಿಕ್ಕೆ. ಸೊ ಗೈಸ್, ತುಂಬಾ ಒಳ್ಳೆ ಇದ್ದಾರೆ, ಓಕೆ. ಆಗಿರುವಾಗ ನಮಗೆ ಅಲ್ಲಿ ಹೋಗಿ ಏನು ನಮ್ಮ ಮರ್ಯಾದೆ ಹೋಗಲಿಲ್ಲ, ಏನು ಹೋಗಲಿಲ್ಲ, ಹೋಗೋ ಕೆಲಸ ನಾವು ಮಾಡಲಿಲ್ಲ, ಓಕೆ. ಮಳೆ ಬರ್ತಾ ಉಂಟು, ನಿಮಗೆ ಅದರ ಸೌಂಡ್ ಕೇಳ್ತಿರ್ಬೋದು, ಓಕೆ. ಅಷ್ಟೇ. ಈ ಥರ ಕ್ವಶನ್ಸ್ ಹಾಕ್ತಿರಲ್ಲ, ಸೊ ನೀವು ಎಷ್ಟು ಕೆಳಗೆ ನಿಮ್ಮ ಮೆಂಟಲಿಟಿ, I mean ಎಷ್ಟು ಕೆಟ್ಟ ಯೋಚನೆ, ಅದರಿಂದೆಲ್ಲ ಹೊರಗೆ ಬನ್ನಿ, ಓಕೆ. ನೀವು ಮಾಡೋದು ಕೆಲಸ ಮನುಷ್ಯರಿಗೆ ಬೇಡವಾದದ್ದು, ಅದರಲ್ಲಿಯೂ ಕೂಡ ನೀವು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಬರ್ತೀರಂತ ಹೇಳಿದರೆ ಅದು ಯಾಕೋ ಅಷ್ಟು ನಿಮ್ಮ ಕಮೆಂಟ್ಸ್ ಓದಲಿಕ್ಕೆ ಅಷ್ಟು ಸರಿ ಕಾಣೋದಿಲ್ಲ. ಮತ್ತು ಅದೆಲ್ಲ ಇರಲಿ. ಇವಾಗ ವಿಷಯ ಏನಂತ ಹೇಳಿದರೆ, ನಾನು ಹೇಳಿದ್ನಲ್ಲ ಯಾಕೆ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ, ಯಾರಿಂದ ಬರ್ತಾ ಇದೆ ಅಂತೆಲ್ಲ ಹೇಳಿ. ಸೊ ಗೈಸ್, ಇವಾಗ ನನಗೆ ಆ ವಿಷಯ ಹೇಳಲಿಕ್ಕೆ ಇಷ್ಟ ಇಲ್ಲ. ಯಾಕೆ ಗೊತ್ತಾ, ಆ ಮ್ಯಾಟ್ರೆಲ್ಲ ಮುಗ್ದಿದೆ, ಓಕೆ. ಯಾರಿಂದ ಬರ್ತಾ ಇದೆ, ಯಾರು ಮಾಡಿಸಿದ್ದು, ಅವರನ್ನು ಕರೆಸಿ ಮಾತಾಡಿಸಿ ಎಲ್ಲ ಆಗಿದೆ, ಮ್ಯಾಟ್ರ್ ಮುಗ್ದಿದೆ. ಸೊ ಮುಗ್ದ ಮೇಲೆ ಅವ್ರು ನಮ್ಮ ವಿಷಯಕ್ಕೆ ಬರ್ತಾ ಇಲ್ಲ. ಮತ್ತೊಂದು ಸರ್ತಿ ಬಂದಿದ್ದಾರೆ, ಮತ್ತೆ ವಾಪಸ್ ರಿಪೀಟ್ ಆದರೆ ನಾನು ಗ್ಯಾರಂಟಿ ನಾನು ವೀಡಿಯೋದಲ್ಲಿ ಹೇಳ್ತೇನೆ, ಓಕೆ. ಮತ್ತೆ ನನ್ನ ತಲೆ ಕೆಳಗೆ ಕಾಲ ಮೇಲೆ ಮಾಡಿಸಿದ್ರು ಏನು ಮಾಡಲಿಕ್ಕೂ ಆಗೋದಿಲ್ಲ. ಇದು ನಾನು ಲಾಸ್ಟ್ ಒಂದು ಚಾನ್ಸ್ ಕೊಟ್ಟಿರೋದು ಅಷ್ಟೇ. ಮತ್ತೊಂದು ಚಾನಲ್ ಅವರದ್ದು ಐಡಿಗೆ ಹೋಗಿ ನನಗೆ ಏನೋ ಹೇಳಿ ಕಮೆಂಟ್ಸ್ ಹಾಕಿದ್ದಾರೆ, ನಾನು ಅದರದ್ದು ಪ್ರೂಫ್ ತೆಗೆದಿಟ್ಟಿದ್ದೇನೆ.
ಏನೋ ಅಂದರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಎನ್ಸಿರ್ಬೋದು ಮೇ ಬಿ. ಬಟ್ ಗಾಯ್ಸ್, ನಾವೊಂದು ಹೇಳ, ಒಂದು ಸತಿ ಎರಡು ಸರಿ ತಪ್ಬೋದು, ಒಂದಲ್ಲ ಒಂದು ಸತಿ ಉಂಟಲ್ಲ ದೊಡ್ಡ ಪೆಟ್ಟು ಬಿದ್ದೇ ಬೀಳುತ್ತೆ, ಸತ್ಯವಾಗ್ಲೂ ಬಿದ್ದೇ ಬೀಳುತ್ತೆ. ಓಕೆ, ನಮಗೆ ಏನೆಲ್ಲ ಹೇಳಿ ನಮಗೆ ನನ್ನನ್ನು ತುಂಬಾ ಮೆಂಟಲಿ ಟಾರ್ಚರ್ ಮಾಡಿಸಿ ಇವಾಗ ನಾನು ಹೇಳ್ತೇನೆ ಗಾಯ್ಸ್, ಇವಾಗ ಅವರ ಪರಿಸ್ಥಿತಿ ಹೇಗಿರ್ಬೋದು? ಅಲ್ಲಹನ ಪೆಟ್ಟು ಬೀಳುದು ಅದು ದೊಡ್ಡದಾಗಿರುತ್ತೆ, ನಾವು ಕೊಡೋದು ಸಣ್ಣದಾಗಿರುತ್ತೆ. ಸೊ ಗೈಸ್, ಅದಕ್ಕೆ ನಾವೆಲ್ಲದಕ್ಕೂ ಸಬೂರ್ ಮಾಡಬೇಕು, ನಾವು ಒಂದೇ ಪ್ರೇ ಮಾಡಬೇಕು, ನಮಗೆ ಅಲ್ಲ ಒಳ್ಳೇದು ಮಾಡಿದರೆ ಸಾಕು, ಎಲ್ಲರಿಗೂ ಒಳ್ಳೆಯದೇ ಮಾಡಿದರೆ ಸಾಕು ಅಲ್ಲ, ನಮಗೆ ಅಂತಲ್ಲ ಎಲ್ಲರಿಗೂ. ಬಟ್ ಯಾರಿಗೂ ದುಷ್ಟ ಶಕ್ತಿಗಳಿಂದ ಅಲ್ಲ ಕಾಪಾಡಿದರೆ ಸಾಕು ಅಂತ. ಓಕೆ, ಬ್ಯಾರಿಲ್ ಚೊಲ್ಲೋನಂಟಂಗ್ ಅದೇ ಬದರಿಂಗೆಲ್ಲ ಕಾವಲ್ ಪಡ್ಚೋನಿಟ್ಟು ತಂದೆಂಟೆಂಗ್ ಮೈ ಆ ದುಷ್ಟ ಶಕ್ತಿಗಳ ತೊಟ್ಟು ಕಾತು ಸಲಾಮತಾಕೆ ಮೈ. ಆ ನಂಜು ಅಸೂಯೆ ಬೆಚ್ಚಿಟ್ಟು ಮನುಷ್ಯರು ಎಂದ್ರಕ್ರು ಪೆರೋಲ್ ತೆಚ್ಚಿಟ್ಟು ಪಚ್ಚ ಪಚ್ಚೆ ಎರ್ಚಿ ತಿಂದ್ರಾರಲ್ಲಿ ಅಂಗಂತದುಗಳ ತೊಟ್ಟು ತಲ್ಲವು ನಂಡುಂ ನಂಡ ಮಾಪುಳ್ಳ ನಂಡ ಕಿರೋಡ ನಂಗಳ ಫ್ಯಾಮಿಲಿ ಪಿನ್ನ ಎಲ್ಲ ஒரு நல்ல ಆಲ್ಮಾರು ಪಡಚೋನು ಕಾತು ಸಲಾಮತಾಕೆ ಮೈ. ಪಿನ್ನ ಅಂಗಂತೊರು ಬುದ್ಧಿ ನಂಗೆ ಪಡಚೋನು ಅಲ್ಲವು ಅದೇ ஒரு நல்ல ಅಂಕ್ ஒரு நல்ல ஒரு ಮನಸ್ಸು ಕೊಡ್ತಿಟ್ಟು நல்ல ஒரு ಬುದ್ಧಿ ಕೊಡ್ತಂಗ நல்ல ಆಕೆಮೆ ಪಡಚೋನು ಅತ್ತರಿ. ಎಷ್ಟು ಅಂತ ಹೇಳಿದರೆ ಗೈಸು, ಜಾಸ್ತಿ ಒಂದು ನಿಮಿಷ, ಜಾಸ್ತಿ ಒಬ್ಬರನ್ನು ಉಂಟಲ್ಲ ನೋವಿಸ್ಲಿಕ್ಕೆ ಹೋಗಬಾರ್ದು, ಅದು ಒಳ್ಳೆಯದಲ್ಲ. ಓಕೆ, ಮತ್ತು ಈಗ ಹೇಳೋದು, ಈಗ ನಾವಾದರೆ ಈಗ ಅಷ್ಟು ತಲೆಗೆ ತಗೊಳ್ಳೋದಿಲ್ಲ, ಕೇರ್ ಮಾಡಲ್ಲ ಅಂತ ಹೇಳಿರ್ಬೋದು. ಅಂದರೆ ನಮಗೆ ಹಸ್ಬೆಂಡ್ ಒಳ್ಳೆ ಸಪೋರ್ಟ್ ಇದ್ದಾರೆ, ಮತ್ತು ಯಾವುದು ಟೆನ್ಷನ್ ಇಲ್ಲ, ಹಸ್ಬೆಂಡ್ ಮನೆಯವ್ರದ್ದಾಗಲಿ ನಮ್ಮ ಮನೆಯವ್ರದ್ದು ಯಾರ್ದೊಂದು ಟೆನ್ಷನ್ ಇಲ್ಲ. ಓಕೆ, ಹಾಗಿರುವಾಗ ನಮಗೆ ಅದ್ರದ್ದು ಬಗ್ಗೆ ಅಷ್ಟು ಇದಾಗೋದಿಲ್ಲ. ಬಟ್ ನನ್ನ ಥರನೇ ಪಾಪ ಎಷ್ಟು ಜನ ಯೂಟ್ಯೂಬ್ ಮಾಡ್ತಾ ಇದ್ದಾರೆ. ಸೊ ಕೆಲವರು ತುಂಬ ಜನ ಬಂದು ನನಗೆ ಹೇಳ್ತಾರೆ, ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೆ ನಾನು, ತುಂಬಾ ಅತ್ತಿದ್ದೆ ನಾನು, ಸುಸೈಡ್ ಮಾಡಲಿಕ್ಕೂ ಕೂಡ ಹೋಗಿದ್ದೆ, ತುಂಬಾ ಟಾರ್ಚರ್ ಮಾಡ್ತಾರೆ, ಮೆಂಟಲಿ ಟಾರ್ಚರ್ಸ್ ಮಾಡ್ತಾರೆ, ಏನೆಲ್ಲ ಕಮೆಂಟ್ಸ್ ಹಾಕ್ತಾರೆ ಅಂತೆಲ್ಲ ಹೇಳಿ. ಸೊ ಗೈಸ್, ನಾನೊಂದು ಹೇಳ, ನಿಮ್ಮಿಂದ ಒಂದು ಜೀವಕ್ಕೆ ಎಷ್ಟು ತೊಂದರೆ ಆಗುತ್ತೆ ಅಂತ ಹೇಳಿದರೆ ಅದರ 10 ಪಟ್ಟು ಡಬಲ್ ನಿಮಗೆ ಶಿಕ್ಷೆ ಸಿಗುತ್ತೆ, ಎಲ್ಲಿಗೂ ಹೋಗುವುದಿಲ್ಲ. ಓಕೆ, ಮತ್ತು ಅವರ ಕಣ್ಣೀರು, ಅವರ ಮನೆಯವರ ಕಣ್ಣೀರು ತಟ್ಟದೆ ಹೋಗುವುದಿಲ್ಲ. ನಾವು ಎಷ್ಟೇ ಇನ್ನೊಬ್ರಿಗೆ ಕೆಟ್ಟದ್ದು ಮಾಡ್ಲಿಕ್ಕೆ ಹೋದರೆ ನಮ್ಗೆ ಅದಕ್ಕಿಂತ ಡಬ್ಬಲ್ ಕೆಟ್ಟದಾಗೇ ಆಗುತ್ತೆ. ಸತ್ಯವಾಗಿ ಹೇಳ್ತೇನೆ ಗಾಯ್ಸ್, ನಿಜ. ಯಾಕಂತ ಹೇಳಿದರೆ ನಾನಾಗಿ ಈಗ ಹೇಳೋದು, ನಾನಾದರೂ ಸರಿ, ನಾನೀಗ ಒಬ್ರಿಗೆ ಕೆಟ್ಟದ್ದು ಬಯಸಿದ್ರೆ ನನಗೆ 10 ಪಟ್ಟು ನನಗೆ ಕೆಟ್ಟದಾಗುತ್ತೆ. ಓಕೆ, ನಾನು ಎಲ್ಲರಿಗೂ ಒಳ್ಳೇದು ಬಯಸಿದರೆ ನನಗೆ ಅದಕ್ಕಿಂತ ಡಬ್ಬಲ್ ಒಳ್ಳೇದಾಗುತ್ತೆ. ಕಷ್ಟ ಯಾರಿಗಿಲ್ಲ, ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ. ಕಷ್ಟ ಯಾಕೆ ಕೊಡೋದು? ಅದು ಅಲ್ಲಾಹನ ಪರೀಕ್ಷೆ ಆಗಿರುತ್ತೆ. ನೋಡುವ, ಇವಳಿಗೆ ಕಷ್ಟ ಕೊಟ್ಟು ಇವಳು ಏನು ಮಾಡ್ತಾಳೆ, ಯಾವ ದಾರಿ ಹಿಡಿತಾಳೆ, ಯಾವ ದಾರಿಯಲ್ಲಿ ಹೋಗ್ತಾಳೆ, ಆ ಗಂಡನನ್ನು ಹೇಗೆ ಇದು ಮಾಡ್ತಾಳೆ, ಟ್ರೀಟ್ ಮಾಡ್ತಾಳೆ ಅಂತೆಲ್ಲ ಹೇಳಿ ಅಲ್ಲಾಹ್ ಅಂತೂ ಪರೀಕ್ಷೆ ಕೊಡ್ತಾನೆ. ಬಟ್ ಆ ಪರೀಕ್ಷೆಯನ್ನು ನಾವು ಉಂಟಲ್ಲ ಸಬೂರ್, ಪೇಷನ್ಸಿಂದ ನಾವು ಉಂಟಲ್ಲ, ತಾಳ್ಮೆಯಿಂದ ನಮಗಿಲ್ಲ, ಇಲ್ಲಿ ನಮ್ಮ ಅಲ್ಲ ನಮಗೆ ಕೈ ಬಿಡುವುದಿಲ್ಲ, ನಮ್ಮ ದೇವರು ನಮಗೆ ಕೈ ಬಿಡುವುದಿಲ್ಲ. ಇವತ್ತಲ್ಲ ನಾಳೆ ಒಳ್ಳೇದು ಮಾಡ್ತಾನೆ. ನಾವು ಸ್ವಲ್ಪ ಕಷ್ಟ ಬರುವ, ನಾವು ಗಂಡನ ಜೊತೆ ಸಪೋರ್ಟಾಗಿ ಇರುವ ಅಂತೆಲ್ಲ ನಾವು ಎಣಿಸಿದರೆ ನಮಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ಓಕೆ, ಇಬ್ಲಿಸ್ ಇರುವ ದೇಹದಲ್ಲಿ ಉಂಟಲ್ಲ, ಇಬ್ಲಿಸ್ ಎಲ್ಲ ಟೈಪಲ್ಲಿ ನಮ್ಮನ್ನು ಕೆಟ್ಟ ದಾರಿಗೆ ಹೋಗಲಿಕ್ಕೆ ಇದು ಮಾಡ್ತಾರೆ. ಬಟ್ ನಾವು ಎಲ್ಲದಕ್ಕೂ ಸ್ಟ್ರಾಂಗ್ ಆಗಿರಬೇಕು. ಇಬ್ಲಿಸನ್ನು ನಾವು ಉಂಟಲ್ಲ ಇದೇ ಮಾಡಬಾರ್ದು. ನಮಗೆಲ್ಲದಕ್ಕೂ ನಮ್ಮ ಅಲ್ಲಾಂದೇ ನೆನಪಿರಬೇಕು ಎಲ್ಲ ವಿಷಯದಲ್ಲೂ. ಅಲ್ಲಾಹು ನೋಡ್ತಾನೆ ಅನ್ಬ ಒಂದೇ ಒಂದು ನೆನಪಿದ್ರೆ ನಾವು ಯಾವ ತಪ್ಪು ಮಾಡಲಿಕ್ಕೂ ಆಗೋದಿಲ್ಲ. ಈಗ ಹೇಳೋದು ನಸೀಮ ಏನು ತಪ್ಪು ಮಾಡದೇ ಇದ್ದ ಹುಡುಗಿ ಅಲ್ಲ, ಅಷ್ಟು ಒಳ್ಳೆ ಹುಡುಗಿ ಅಲ್ಲ. ಓಕೆ, ನಾನು ಹೇಳ್ತೇನೆ, ಬಟ್ ನನ್ನಿಂದ ತಪ್ಪು ತುಂಬ ಆಗಿದೆ, ಮದುವೆ ಮುಂಚೆ ಆಗಿದೆ. ಓಕೆ, ಬಟ್ ಅದನ್ನೆಲ್ಲವೂ ಮರೆತು ಅದನ್ನೆಲ್ಲವೂ ತಿದ್ಕೊಂಡು ಅದನ್ನೆಲ್ಲವೂ ಸರಿಪಡಿಸಿ ಅಲ್ಹಮ್ದುಲಿಲ್ಲ ಮಾಷಾಲ್ಲ ಗಂಡನ ಜೊತೆ ನೆಮ್ಮದಿಯಿಂದ ಎಷ್ಟೇ ಕಷ್ಟ ಆಗಲಿ ಎಷ್ಟೇ ಇದಾಗಲಿ, ಓಕೆ, ಅಲ್ಹಮ್ದುಲಿಲ್ಲ ನಮಗೆ ಕಷ್ಟ ಅಂತ ದೇವರು ಇಷ್ಟು ತನಕ ಇದು ಮಾಡಲಿಲ್ಲ. ಸಾಲ ಗೀಲೆಲ್ಲ ಸ್ವಲ್ಪ ಸ್ವಲ್ಪ ಆಚೆ ಈಚೆ ಆಗೋದು ಅದೆಲ್ಲ ನಾರ್ಮಲ್, ಎಲ್ಲರ ಲೈಫಲ್ಲಿ ಇದ್ದದ್ದೇ. ಬಟ್ ಯಾವುದಕ್ಕೂ ತಿನ್ನಲಿಕ್ಕೆ ಆಗಲಿ ಯಾವುದಕ್ಕೂ ನಮ್ಗೆ ಇಷ್ಟು ತನಕ ಕಷ್ಟ ದೇವರು ಅಲ್ಲ ಕೊಡಲಿಲ್ಲ. ಅಲ್ಲಾಹನಿಗೆ ಲ್ಯಾಕ್ ಶುಕ್ರು ಇನ್ಶಾಲ್ಲ ಇನ್ನೂ ಕೊಡೋದು ಬೇಡ ನಮಗೆ, ಯಾರಿಗೂ ಕೊಡೋದು ಬೇಡ, ಎಲ್ಲರ ಲೈಫ್ ಒಳ್ಳೆಯದಾಗಿರಲಿ. ಅದೇ ಒಳ್ಳೆಯದ್ರಲ್ಲಿ ನನಗೆ ಜೀವಿಸಲಿಕ್ಕೆ ಇದು ಮಾಡಿದರೆ ಸಾಕು. ನನ್ನ ಗಂಡನ ಜೊತೆ ನನಗೆ ಲೈಫ್ ಲಾಂಗ್ ನಾನು ಚೆನ್ನಾಗಿ ಏನೇ ಒಂದು ಕಷ್ಟ ಇಲ್ಲದೆ ಚೆನ್ನಾಗಿ ಜೀವಿಸಲಿಕ್ಕೆ ಇದು ಮಾಡಿದರೆ ಸಾಕು, ಅಲ್ಲ ಕರುಣಿಸಿದರೆ ಸಾಕು ಅಷ್ಟೇ. ಎಲ್ಲರ ಹುಡುಗಿಯರ ಲೈಫ್ ಒಳ್ಳೆಯದ್ರಲ್ಲೇ ಇದ್ದರೆ ಸಾಕು. ಓಕೆ, ಮದುವೆ ಆದವ್ರದ್ದು. ಮತ್ತು ನನ್ನ ಲೈಫಲ್ಲಿ ಕೂಡ ತುಂಬಾ ಮಿಸ್ಟೇಕ್ಸ್ ಆಗಿದೆ, ಗೊತ್ತಿದ್ದು ಗೊತ್ತಿಲ್ಲದು ಮಿಸ್ಟೇಕ್ಸ್ ಆಗಿದೆ. ಅದನ್ನು ತಿದ್ಕೊಂಡು ಒಳ್ಳೆ ರೀತಿಯಲ್ಲಿ ಅಲ್ಹಮ್ದುಲಿಲ್ಲ ಗಂಡನ ಜೊತೆ ಜೀವನ ಮಾಡ್ತಾ ಇದ್ದೇನೆ. ಹಾಗಿರುವಾಗ ಅದೇ ತುಂಬ ಜನರಿಗೆ ಜಲಸ್ ಇರುತ್ತೆ, ಹೊಟ್ಟೆ ಕಿಚ್ಚಿರುತ್ತೆ. ಯಾರಿಗೊತ್ತು ಸಲ್ಮಾನ್ ಅವ್ರನ್ನ ಇಷ್ಟಪಡ್ತಾ ಇದ್ರು ಅಲ್ಲ, ಸಲ್ಮಾನ್ ಅವರು ಹೀಗ ಒಳ್ಳೇದಾಗ್ತಾರಂತ ಹೇಳಿಯೋ ಅಲ್ಲ, ನಸೀಮ ಒಳ್ಳೇದಾಗ್ತಾಳಂತ ಹೇಳಿಯೋ, ತುಂಬ ಜನ ಜಲಸ್ ಪಡ್ಕೊಂಡು ತುಂಬ ಹೊಟ್ಟೆ ಕಿಚ್ಚಿನ ಮಾತುಗಳನ್ನೆಲ್ಲ ಆಡ್ತಾರೆ. ನಾನು ಹೇಳ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಕಿಚ್ಚು ಇರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಹೊಟ್ಟೆ ಕಿಚ್ಚು ತೋರಿಸೋದ್ರಿಂದ ಏನು 1% ಲಾಭ ಇಲ್ಲ. ಓಕೆ, 1% ಲಾಭ ಇಲ್ಲ. ನಾವು ಎಷ್ಟು ಹೊಟ್ಟೆ ಕಿಚ್ಚು ತೋರಿಸ್ತೀವ ಅಷ್ಟೇ ನಮ್ಮ ಲೈಫ್ ಹಾಳಾಗೋದು, ಅವರಲ್ಲ. ನಸೀಮನ ಮೇಲೆ ಹೊಟ್ಟೆ ಕಿಚ್ಚು ತೋರಿಸಿದ್ದು ನಸೀಮ ಹಾಳಾಗೋದಿಲ್ಲ, ನಸೀಮ ಮುಂದೆ ಮುಂದೆ ಹೋಗ್ತಾ ಇತ್ತು ಅಂದರೆ ನಸೀಮನಿಗೆ ಆ ಥರ ಇದು ಬರೋದಿಲ್ಲ ತಲೆಯಲ್ಲಿ. ಸೊ ಹಾಗಿರುವಾಗ ನಸೀಮನ ಥಿಂಕಿಂಗ್ ಏನು, ನಾಳೆ ಯಾವದ್ರ ಬಗ್ಗೆ ವೀಡಿಯೋಸ್ ಮಾಡೋದು, ಏನು ಮಾಡೋದು, ಏನು ತರೋದು, ಅದೇ ನಸೀಮ ಅಲ್ಲಿ ಏನು ತಂದರು, ಅವರ ಮನೇಲಿ ಏನು ತಂದರು, ಸೊ ಅದರ ಬಗ್ಗೆ ಜ್ಞಾನ ಕೊಡೋದಿಲ್ಲ. ಮತ್ತು ಯಾರದ್ದು ವಿಷಯದಲ್ಲಿ ನನ್ನ ತಲೆ ಹೋಗೋದಿಲ್ಲ. ಯಾಕಂತೇಳಿದ್ರೆ ನನ್ನ ಲೈಫ್, ನನ್ನ ಗಂಡ, ನನ್ನ ಮಗು ಬಿಟ್ಟರೆ ನನ್ನ ತಾಯಿ, ನನ್ನ ತಮ್ಮ ಅಷ್ಟೇ ನನ್ನ ತಲೆಯಲ್ಲಿ. ಸೊ ಹಾಗಿದ್ದರೆ ಮತ್ತು ನನಗೆ ಯಾರ್ದು ಇದು ಬರೋದಿಲ್ಲ. ಓಕೆ, ಅದೇ ನಾನು ಹೇಳೋದು. ಸೊ ಗೈಸ್, ನೀವೆಲ್ಲರೂ, ನಾನು ನಿಮಗೆಲ್ಲರಿಗೂ ಒಂದು ಮಾತು ಹೇಳೋದು, ಎಲ್ಲರಿಗೂ ಒಂದು ಮಾತು ಹೇಳೋದು, ಆದಷ್ಟು ನೀವು ಉಂಟಲ್ಲ ನಿಮ್ಮ ಲೈಫಲ್ಲಿ ನೀವು ಬ್ಯುಸಿಯಾಗಿ, ಇನ್ನೊಬ್ಬರ ವಿಷಯ ಬೇಡ. ಓಕೆ, ಇನ್ನೊಬ್ಬರ ಈಗ ನೋಡಿ, ಇವಾಗ ನಾನೇ ಒಂದು ಉದಾಹರಣೆಗೆ ಏನಾದರೂ ತಗೊಂಡೆ ಅಂತ ಹೇಳಿದರೆ, ಓಕೆ ಮಾಶಾಲ್ಲ ತಗೊಂಡ್ಲಲ್ಲ ಅಂತ ಹೇಳಿ, ಓಕೆ ನೆಕ್ಸ್ಟ್ ಆಗ ನಿಮಗೆ ಅದು ತಗೊಳ್ಬೇಕಂತ ಒಂದು ಆಸೆ ಎಲ್ಲರಿಗೂ ಬರುತ್ತೆ. ಆವಾಗ ಇನ್ಶಾಲ್ಲ ನಮಗೂ ಕೂಡ ಅದು ತಗೊಳ್ಳಿಕ್ಕೆ ದೇವ್ರು ಇದು ಮಾಡಿದರೆ ಸಾಕು. ಓಕೆ, ಅದೊಂದು ಪ್ರೇ, ಅದು ಮಾಡಿ ಅಲ್ಹಮ್ದುಲಿಲ್ಲ ಮಾಶಾಲ್ಲ, ಅದು ನಮಗೆ ಆಮಿ ಅಂತ ಹೇಳಿದರೆ ಸಾಕು, ಬದ್ರಿ ಅಂತ ಮಲಕುಗಳು. ಓಕೆ, ಅಷ್ಟೇ ಸಾಕು, ನಾನು ಮತ್ತೆ ತಗಲಿಕ್ಕೆ ಆಗುತ್ತೆ. ಅದು ಬಿಟ್ಟು ನಸೀಮ ತಗೊಂಡ್ಲಲ್ಲ, ಅಯ್ಯೋ ನಸೀಮ ತಗೊಂಡ್ಲು, ಏ ನಸೀಮ ತಗೊಂಡ್ಲು ಅಂತ ಎಲ್ಲರ ಹತ್ರ ಬಾಯಿ ಬಾಯಿ ಬಡ್ಕೊಂಡು, ಎಲ್ಲಿಂದ ದುಡ್ಡು ಬರುತ್ತೇನೋ, ಏನು ಮಾಡುತ್ತಲೇನೋ, ಏನು ಕೆಲಸ ಮಾಡ್ತಲೇನೋ, ಯಾರ್ಯಾರ ಜೊತೆ ಕೇಳ್ತಲೇನೋ, ಹಾಗೆ ಹೀಗೆ ಅದೆಲ್ಲ ಥಿಂಕ್ ಮಾಡಿಕೊಂಡು ಹೊಟ್ಟೆ ಕಿಚ್ಚು ತೋರಿಸ್ಕೊಂಡು ಇಲ್ಲದೆಲ್ಲ ಹೆಣ್ಣೆಲ್ಲ ಹೇಳ್ತಾ ಹೋದರೆ ನಿಮಗೇನೆ ಅದ್ರ ಶಿಕ್ಷೆ, ನನಗೇನೂ ಇಲ್ಲ. ನನ್ನನ್ನು ನೋಡೋರ ಮೇಲಿದ್ದಾರೆ. ಸೊ ನೀವು ನನ್ನ ಬಗ್ಗೆ ಕೆಟ್ಟದ್ದು ಹೇಳಿದರೆ ನಿಮಗೆ ಅಲ್ಲವು ನೋಡ್ತಾನೆ. ಸೊ ಓಕೆ, ನಾರ್ಮಲಾಗಿ ನಾನು ಹೇಳ್ತಾ ಇರೋದು ಅಷ್ಟೇ. ಎಲ್ಲರೂ ಥಿಂಕ್ ಪಾಸಿಟಿವ್. ಓಕೆ, ನೆಗೆಟಿವ್ ಆಗಿ ಯಾರ ಬಗ್ಗೆನೂ ಥಿಂಕ್ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಯಾರ ಬಗ್ಗೆನೂ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಯಾರನ್ನೂ ಕೂಡ ನೀನು ಸರಿಯಿಲ್ಲ ಅಂತ ತೋರಿಸೋ ರೈಟ್ಸ್ ಇಲ್ಲ. ಓಕೆ, ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ನೋಡ್ಕೊಳ್ಳಿ, ನಿಮ್ಮ ವಿಷಯ ಏನಿದೆ ಅದನ್ನು ನೀವು ಸರಿ ಮಾಡ್ಕೊಳ್ಳಿ, ನಿಮ್ಮ ಲೈಫ್. ಓಕೆ, ನಸೀಮಾ ಈಗ ಫಸ್ಟ್ ನಸೀಮಾ ನಾನೀಗ ನಾನೇ ಸರಿ ಇಲ್ಲ ಅಂದರೆ ನೀನು ಸರಿಯಾಗಂತ ಹೇಳೋರು ಇದು ನನಗೆ ಇಲ್ಲ, ಹಕ್ಕಿಲ್ಲ. ಫಸ್ಟು ನಾನು ಸರಿಯಾಗಬೇಕು, ಆಮೇಲೆ ನಿಮ್ಗೆ ಹೇಳಬೇಕು ಅಷ್ಟೇ. ಅದು ನಾನು ಸರಿಯಾದ ಮೇಲೆ ನಿಮಗೆ ಬಂದು ನೀ ಸರಿಯಾಗು, ನೀ ಸರಿ ಇಲ್ಲ ಅಂತ ಹೇಳೋದಲ್ಲ. ಜಸ್ಟ್ ಹೀಗೆ ಏ ಬೇಡ ಹಂಗನೆ ಹಾಕಂಡ, ಜಸ್ಟ್ ಆ ಥರ. ಓಕೆ, ಏ ಬೇಡ ಆ ಥರ ಮಾಡಬೇಡ, ಯಾಕೆ ಈ ಥರ ಎಲ್ಲ ಮಾಡೋದು, ಸುಮ್ಮನೆ ಮರ್ಯಾದೆ ಹೋಗುತ್ತೆ, ಆ ಥರ ಎಲ್ಲ ಹೇಳಿ ಸ್ವಲ್ಪ ಒಳ್ಳೆಯದ್ರಲ್ಲಿ ಹೇಳಲಿಕ್ಕೆ ನೋಡಬೇಕು, ಅವರನ್ನು ಪ್ರೀತಿಸಿ. ಆವಾಗ ಅವ್ರು ಒಳ್ಳೆಯವರಾದರೆ ಕೇಳ್ತಾರೆ, ಇಲ್ಲಾಂದರೆ ಇಲ್ಲ, ಇಗ್ನೋರ್, ಬಿಟ್ಬಿಡೋದು, ಅವರಿಷ್ಟ. ಮತ್ತು ಅದನ್ನು ಹೋಗಿ ಏ ಅವಳು ಹಾಗೆ ಅಂತ ಅವಳಿಗಂತ ಇನ್ನೊಬ್ರ ಹತ್ರ ಹೇಳೋದು, ಏ ಅವಳು ಹೀಗಂತ ಇನ್ನೊಬ್ರು, ಅದು ಆ ಥರ ಮಾಡಲೇಬಾರ್ದು ಶೇರ್ ಮಾಡೋದು. ನನ್ನ ಬಗ್ಗೆ ನಾನು ಹೇಳಲ್ಲ, ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಎಲ್ಲರ ಹತ್ರನೂ ಹೇಳ್ದವರು ಇದ್ದಾರೆ ಫ್ಯಾಮಿಲಿಯಲ್ಲಿ. ಫ್ರೆಂಡ್ಸ್ ಬಿಡಿ, ನನಗೆ ಫ್ರೆಂಡ್ಸೇ ಇಲ್ಲ. ಓಕೆ, ಫಸ್ಟ್ ಆಫ್ ಆಲ್ ನನಗೆ ಫ್ರೆಂಡ್ಸೇ ಇಲ್ಲ. ಓಕೆ, ಸ್ಕೂಲ್ ಲೈಫಲ್ಲಿ ಇದ್ದರು, ಬಟ್ ಎಷ್ಟಿದ್ರು ಅಷ್ಟೇ ನನ್ನೆಲ್ಲ ಪ್ರೀತಿಸಿನೇ ಒಳ್ಳೆ ಮಾತಾಡ್ತಿದ್ರು, ಎಲ್ಲರೂ ಒಳ್ಳೆ ರೀತಿಯಲ್ಲೇ ಇದು ಮಾಡ್ತಾಯಿದ್ರು. ಓಕೆ, ಯಾರು ನನಗೆ ಎನಿಮಿಸ್ ಅಂತ ಯಾರೂ ಇರಲಿಲ್ಲ, ಎಲ್ಲರೂ ಒಳ್ಳೆ ರೀತಿಯಲ್ಲೇ ಪ್ರೀತಿಸ್ತಾಯಿದ್ರು. ನಾವೆಲ್ಲ ಒಳ್ಳೆ ಒಳ್ಳೆ ಚೆನ್ನಾಗೇ ಇದ್ವಿ ನಮ್ಮ ಫ್ರೆಂಡ್ಸ್ ಎಲ್ಲ. ನಮ್ಮ ಫ್ರೆಂಡ್ಸ್ ಕೂಡ ಅಷ್ಟೇ, ಎಲ್ಲರೂ ಪ್ರೀತಿಯಿಂದನೇ ಜಾಸ್ತಿ ಇದು ಮಾಡ್ಲಿಕ್ಕೆ ನೋಡ್ತಾರೆ. ಜಗಳ ಗಿಗಳೆಲ್ಲ ಅಷ್ಟು ನಮಗೆ ಗೊತ್ತಿಲ್ಲ ಸ್ಕೂಲ್ ಲೈಫಲ್ಲಿ ಮಾಡಿ ಹಾಗೆ.
ನನಗೆ ಹೆಚ್ಚಾಗಿ ನನ್ನ ಫ್ಯಾಮಿಲಿಯಲ್ಲಿನೇ ನಾನು ಹೇಳೋದು, ತುಂಬ ನನ್ನನ್ನು ಅಂದರೆ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಏನೆಲ್ಲ ಹೇಳಿ ನನ್ನ ಬಗ್ಗೆ. ಈಗ ನಾನು ಒಂದು ಜಸ್ಟ್ ಸ್ಟೈಲ್ ಮಾಡಲಿಕ್ಕಿಲ್ಲ, ನಾನು ಒಂದು ಒಳ್ಳೆ ಡ್ರೆಸ್ ಹಾಕಲಿಕ್ಕಿಲ್ಲ, ಒಂದು ಒಳ್ಳೆ ಬುರ್ಕ ಹಾಕಲಿಕ್ಕಿಲ್ಲ, ಬ್ಯಾಡಾಗಿಯೇ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನಸೀಮಾ ಅಂದರೆ ಫುಲ್ ಆಫ್ ಅವ್ರ ಮೈಂಡಲ್ಲಿ ಬ್ಯಾಡಾಗಿಯೇ ಉಳ್ಕೊಂಡ್ಬಿಟ್ಟಿದೆ. ಓಕೆ, ಏನಂತ ಗೊತ್ತಿಲ್ಲ, ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿ ಇರ್ಬೋದು, ಬಟ್ ಅದನ್ನೇ ಲೈಫ್ ಲಾಂಗ್ ಇದು ಮಾಡ್ತಾ ಹೋಗೋದು ಅಷ್ಟು ಸರಿಯಲ್ಲ. ಓಕೆ, ಅದೇ ನಾನು ಹೇಳೋದು, ಒಬ್ಬರನ್ನ ಜಾಸ್ತಿ ಅತಿಯಾಗಿ ಕೈ ತೋರಿಸ್ಲಿಕ್ಕೆ ಹೋದರೆ ನೆಕ್ಸ್ಟ್ ನಮಗೇ ಅದು ರಿಟರ್ನ್ ನಿಲ್ಲುತ್ತೆ. ಮತ್ತು ನನಗೊಂದು ಖುಷಿ ಏನಂತ ಹೇಳಿದರೆ, ನನ್ನನ್ನು ಹೇಳಿದವರಿಗೆಲ್ಲರಿಗೂ ಉಂಟಲ್ಲ, ನನ್ನ ಕಣ್ಮುಂದೆನೇ ನಾನು ಎಲ್ಲರನ್ನೂ ನೋಡಿದೆ. ಓಕೆ, ನನ್ನ ಬಗ್ಗೆ ಏನೆಲ್ಲ ಹೇಳಿದರೂ ಎಲ್ಲವೂ ಸಿಕ್ಕಿದೆ. ಅದೊಂದು ಖುಷಿ. ಅಂದರೆ ನನಗೆ ಖುಷಿ ಏನಂತ ಹೇಳಿದರೆ, ಅವ್ರಿಗೆ ಆ ಥರ ಇತ್ತಲ್ಲ ಎಂಬ ಖುಷಿ ಅಲ್ಲ, ಬಟ್ ನನಗೆ ಹೇಳಿದ್ದು ಅವರ ಲೈಫಲ್ಲಿ ಆಗಿ ಅವರಿಗೆ ಅದರದ್ದು ಬೆಲೆ ಗೊತ್ತಾಯ್ತಲ್ಲ ಎಂಬುದು ಖುಷಿ ಅಷ್ಟೇ. ಓಕೆ, ಅಂದರೆ ಒಬ್ಬರಿಗೆ ಏನಾದರೂ ಹೇಳಿದರೆ ಅವ್ರಿಗೇನೋ ಆಗಲಿಲ್ಲ ಅಂತ ಹೇಳಿದರೆ ಮತ್ತು ಅವ್ರು ಲೈಫ್ ಲಾಂಗ್ ಅದನ್ನು ಹೇಳ್ತಾ ಇರ್ತಾರೆ. ಬಟ್ ಅದರದ್ದು ಒಂದು ನೋವು ಅವರಿಗೆ ಗೊತ್ತಾದರೆ ಮತ್ತೆ ಅವ್ರು ಯಾರಿಗೂ ಆ ಥರ ಹೇಳೋದಿಲ್ಲ ಅಂತ ಹೇಳಿ ಅಷ್ಟೇ ನಾನು ಹೇಳೋದು. ಓಕೆ, ನಾನು ಅದೇ ಹೇಳೋದು, ಯಾರಿಗೂ ಏನು ಹೇಳಲಿಕ್ಕೆ ಹೋಗಬೇಡಿ, ಯಾರ ಬಗ್ಗೆನೂ ಗೊತ್ತಿಲ್ಲದೆ ಮಾತಾಡಬೇಡಿ. ಆಕಸ್ಮಿಕವಾಗಿ ಯಾರಲ್ಲಿಯೂ ತಪ್ಪಾದರೆ ಅದನ್ನು ಎತ್ತಿ ಹಿಡ್ಕೊಂಡು ತಿರುಗ್ತಾ ಇರಬೇಡಿ. ಓಕೆ, ಅದನ್ನು ಆದಷ್ಟು ಅವರಿಗೆ ಹೇಳಿ ಅರ್ಥ ಮಾಡಿಸಿ ಆ ತಪ್ಪನ್ನು ಸ್ಟಾಪ್ ಮಾಡಿಸ್ಲಿಕ್ಕೆ ನೋಡಿ. ಮತ್ತು ಅದೇ ವಿಷಯ ಹೇಳ್ತಾ ಹೇಳ್ತಾ ಇಲ್ಲಿ ತನಕ ಬಂದೆ ಗೈಸ್. ಮತ್ತು ಅದೇ ನಾನು ಹೇಳಿದ್ನಲ್ಲ, ಮತ್ತು ಅದೇ ಕಂಪ್ಲೇಂಟ್ಸ್ ವಿಷಯದಲ್ಲಿ ನಾನು ಮತ್ತೆ ಅವರದ್ದು ಹೇಳಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಸುದ್ದಿಗೆ ಅವರಿಗೂ ಬರೋದಿಲ್ಲ ಅಂತ ಹೇಳಿದ್ಮೇಲೆ ನಾವು ಅವರ ಸುದ್ದಿಗೆ ಹೋಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಅದು ಮನುಷ್ಯರ ಲಕ್ಷಣ ಅಲ್ಲ. ಓಕೆ, ಆ ಥರ ಕಚಡ ಬುದ್ಧಿ ನಾವು ತೋರಿಸುವುದಿಲ್ಲ, ತೋರಿಸಲಿಕ್ಕೂ ಕೂಡ ಇಲ್ಲ, ಒಳ್ಳೆಯದಲ್ಲ. ಹಾಗಿರುವಾಗ ಆಯಿತು, ಅಲ್ಲಿಗೆ ಎಂಡಾಗಿದೆ. ಅದೇ ನಾನು ಹೇಳಿದ್ನಲ್ಲ, ಮತ್ತೊಂದು ಕಮೆಂಟ್ಸ್ ನೋಡಿದೆ ನಾನು. ನೋಡಿದ ಮೇಲೆ ನಾನೀಗ ಸುಮ್ಮನೆ ಇದ್ದೆ ಅಂತ ಎನಿಸೋದು ಬೇಡ. ಅದಕ್ಕೆ ನಮ್ಮ ಸಲ್ಮಾನ್ ಕೂಡ ರಿಪ್ಲೈ ಕೊಟ್ಟಿದ್ದಾರೆ. ಮತ್ತೆ ಮತ್ತೆ ಇನ್ನೂ ಕೂಡ ಹಾಗೆ ಆಗಿದ್ದರೆ ಮತ್ತೆ ನನಗೆ ಗೊತ್ತುಂಟು ಏನು ಮಾಡಬೇಕಂತೇಳಿ. ಆಲ್ರೆಡಿ ಮಾಡಿದ್ದೇನೆ, ಇನ್ನು ಮತ್ತೆ ಗೊತ್ತು ಏನು ಮಾಡಬೇಕಂತೇಳಿ. ಹಾಗೆ ಮತ್ತೆ ಆಯಿತು ಗಾಯ್ಸ್, ಅಷ್ಟೇ ವಿಷಯ. ಮತ್ತು ತುಂಬ ಜನ thank you so much. ತುಂಬ ಜನ ಮೆಂತೆ ರೆಸಿಪಿದು ನಾನು ಹಾಕಿದೆ, ತುಂಬ ಜನ ನನಗೆ ಕೇಳಿದ್ದಾರೆ. ಮತ್ತು ಗೈಸ್ ಸತ್ಯ ಹೇಳ್ತೇನೆ, ನಿಜ ಸರಿ ತಿಂತೇನೆ ನಾನು. ನನಗೆ ಏನು ಅದು ಆ ಥರ ಏನು ಇದಿಲ್ಲ, ಅಂದರೆ ಕಣ್ಣಾಕ್ತಾರೆ ಹಾಗೆ ಹೀಗೆ, ನನಗೆ ಆ ಥರದ್ದೆಲ್ಲ ಭಾವನೆ ನನಗೆ ಇಲ್ಲ. ನಾನು ಇಷ್ಟು ತನಕ ನನ್ನ ಶಂಜನನ್ನು ಕೂಡ ಆ ಥರ ಇದು ಮಾಡಲಿಲ್ಲ. ನನಗೆ ಓಪನ್ ಮೈಂಡ್. ಓಕೆ, ಯಾರು ಈಗ ನಾನು ಕೂಡ ಒಂದು ಮನುಷ್ಯ ಆಗಿರುವಾಗ ಎಲ್ಲರೂ ಕೂಡ ಮನುಷ್ಯ ಜಾತಿ. ಈಗ ನಾನು ಕೂಡ ಹೇಳ್ತೇನೆ, ಒಂದು ಮಗುವನ್ನು ನೋಡಿದರೆ ಮಾಶಾಲ್ಲ ಚಂದ ಉಂಟಲ್ಲ ಅಂತ ಹೇಳ್ತೇನೆ. ಹಾಗೆ ಎಲ್ಲರಿಗೂ ಆ ಥರ ಭಾವನೆ ಬರುತ್ತೆ. ಆಗಿರುವಾಗ ನಾನೇ ಒಂದು ದೊಡ್ಡ ಹೀರೋಯಿನಿ, ನಾನೇ ದೊಡ್ಡ ಒಂದು ಗೊಂಬೆಯನ್ನು ಹೆತ್ತಿದೆ, ಆ ಥರ ಎಲ್ಲ ನನಗೆ ಮಾಡಲಿಕ್ಕೆ ನನಗೆ ಇದಿಲ್ಲ. ಓಕೆ, ನಾನು ಆ ಥರ ನಾನು ಎಲ್ಲರ ಹತ್ರನೂ ಒಂದು ಥರ ಇರುವವಳು. ನಂಗೆ ಮಾತ್ರ ಸಿಟ್ಟು ತುಂಬಾ ಇದೆ. ಸಿಟ್ಟು ಬಂದರೆ ಒಂದು ಸತಿ ಬೌ ಅಂತ ಮಾಡ್ತೇನೆ, ಒಂದು ಡಾಗ್ ಟೈಪಲ್ಲಿ. ಅದೊಂದು ಬುದ್ಧಿ ಇಷ್ಟ ಅಲ್ಲ, ನನಗೇನೆ ಇಷ್ಟ ಅಲ್ಲ ಸತ್ಯ ಹೇಳಲಿಕ್ಕೆ ಹೋದರೆ. ಅದೇ ಅದೊಂದು ಬುದ್ಧಿ ಮಾತ್ರ ಸರಿ ಮಾಡ್ಕೊಳ್ಬೇಕು. ಒಬ್ಬರಿಗೆ ಹೊಡೆದ ಪೆಟ್ಟು ಮರಿತದೆ ಅಂತೆ, ಆಡಿದ ಮಾತು ಮರೆತು ಹೋಗುವುದಿಲ್ಲ. ನಾವು ಒಂದು ಸತಿಗೆ ಎಂತೆಲ್ಲ ಬೌ ಬೌ ಮಾಡ್ತೇವೆ, ಮತ್ತೆ ಅದು ನಾವೇ ಎಣಿಸ್ತೇವೆ ಯಾಕೆ ಹಾಗೆ ಹೇಳಿದ್ದೇವೆ ಅಂತೇಳಿ. ಬಟ್ ಅವರ ಮನಸ್ಸಲ್ಲಿ ಕೂಡ ಅದು ಹೋಗುವುದಿಲ್ಲ. ಓಕೆ, ಅದು ದೊಡ್ಡ ತಪ್ಪು. ಬಟ್ ಅದು ಸಿಟ್ಟು ಬರುವಾಗ ಹಾಗೆ ಆಗ್ತದೆ. ಬಟ್ ಅದನ್ನು ಕರೆಕ್ಟ್ ಮಾಡ್ಕೊಳ್ಬೇಕು ನಾನು. ಮತ್ತು ಅದೇ ಶಂಜ ಮಲಗಿದ್ದಾಳೆ ಗಾಯ್ಸ್. ಶಂಜ ಮಲಗಿದಾಗ ನನಗೆ ಒಂದು ಸಣ್ಣದೊಂದು ವೀಡಿಯೋ ಮಾಡಿ ಹಾಕು ಅಂತ ಆಯ್ತು ಇದು ಇದರ ವಿಷಯದಲ್ಲಿ, ಹಾಗೆ ಹಾಕಲಿಕ್ಕೆ. ಗೈಸ್ ಏನು ಗೊತ್ತಾ, ಕರೆಂಟ್ ಹೋಯಿತು, ಮತ್ತು ನಮ್ಮದು ಇನ್ವರ್ಟ್ರ್ ಏನು ಗೊತ್ತಿಲ್ಲ, ಏನೋ ಬ್ಯಾಟ್ರಿ ಚಾರ್ಜ್ ಇಲ್ಲ ಇರಬೇಕು, ಚಾರ್ಜಿಂಗ್ ಆಗ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ. ಮೊನ್ನೆ ಅಷ್ಟೇ ಸರಿ ಮಾಡಿಸಿ ತಂದಿದ್ದು, ನೋಡುವ ಏನಾಗಿದೆ ಅಂತೇಳಿ. ಇವಾಗ ಸಲ್ಮಾನ್ ಅವರು ಅವ್ರದ್ದು ಗಾಡಿದೇನೋ ವರ್ಕ್ಗೆ ಹೋಗಿದ್ದಾರೆ. ಎಂತ ಎಂತ ಹೇಳ್ತಾರೆ, ತಾರ್ಪಲ್ ಮತ್ತು ಅಪ್ಸೈಡ್ ಇದೆ ಅದನ್ನೆಲ್ಲ ಸರಿ ಮಾಡಿಸ್ಲಿಕ್ಕೆ ಉಂಟಂತ ಹೋಗಿದ್ದಾರೆ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತಲ್ಲ ಏನೋ, ಸೊ ಹಾಗೆ ಮತ್ತೆ ಇನ್ನು ಇವತ್ತಿನ ನಾಳೆ ತಗೊಂಡೋಗ್ಬೋದು. ಹಾಗಾಗಿ ಮತ್ತು ಗಾಯ್ಸ್ ಅದೇ ಮೆಂತ್ಯದ ರೆಸಿಪೀಸ್ ಇದು ತುಂಬ ಜನ DM ಮಾಡಿದ್ದಾರೆ ಹೇಗೆ ಮಾಡೋದು, ಮತ್ತು ಕೆಲವರು ಮಾಡಿ ಕೂಡ ಒಳ್ಳೆಯದಾಗಿದೆ ಅಂತೆಲ್ಲ ಹೇಳಿದ್ದಾರೆ. ಬಟ್ ನಾನು ಕೂಡ ಇವಾಗ ಸೆಕೆಂಡ್ ಟೈಮ್ ಮಾಡಿದ್ದೆ, ನನಗೆ ತುಂಬ ಇಷ್ಟ, ನಾನು ಅದೇ ತಿಂತಾ ಇರ್ತೇನೆ. ಬಟ್ ಅದು ತಿನ್ನೋದ್ರಿಂದ ಪಿಂಪಲ್ಸ್ ಸ್ವಲ್ಪ ಆಗಿದೆ. ಇಲ್ಲಿ ನೋಡಿ, ಇವತ್ತು ಮತ್ತೆ ವಾಪಸ್ ಎರಡಾಗಿದೆ. ಇದು ಮೊನ್ನೆ ಆಗಿದ್ದು, ಇವಾಗ ಹೋಗ್ತಾ ಬಂತು. ಓಕೆ, ಲೈಟ್ ಆಗ್ತಾ ಬಂತು. ಮತ್ತು ನಾನು ಉಗುರು ಹಾಕ್ತೇನೆ ಗೈಸ್, ಯಾವತ್ತು ಫೇಸಿಗೆ ಉಗುರು ಪಿಂಪಲ್ಸ್ ಆಯ್ತು ಅಂತ ಉಗುರು ಹಾಕ್ಬಾರ್ದು. ನನಗೆ ಮೊನ್ನೆ ಸಲ್ಮಾನ್ ಅವ್ರು ಸರಿ ಬೈತಾ ಇದ್ದರು, ನಾನು ಉಗುರು ಹಾಕ್ತೇನೆ. ಸೊ ಹಾಗಾಗಿ ಕಲೆ ಸ್ವಲ್ಪ ಹೋಗಲಿಕ್ಕೆ ಲೇಟು. ಉಗುರು ಟಚ್ ಮಾಡಿದರೆ ಮತ್ತೆ ಪಿಂಪಲ್ಸ್ ಜಾಸ್ತಿ ಫೇಸಲ್ಲಾಗುತ್ತೆ, ಮತ್ತು ಕಲೆ ಕೂಡ ಉಳಿಯುತ್ತೆ. ಓಕೆ, ಉಗುರು ಹಾಕಬಾರ್ದು, ಅದು ತನ್ನಷ್ಟಿಗೆ ಅದು ಹೋಗುತ್ತೆ. ಓಕೆ, ಇವಾಗ ಅದು ಹೋಗ್ತಾ ಬಂತು, ಲೈಟ್ ಆಯಿತು. ಆಮೇಲೆ ಇಲ್ಲಿದೆಲ್ಲ ಕೂಡ ಹೋಯಿತು ನೋಡಿ, ಇಲ್ಲಿದೆಲ್ಲ ಹೋಯಿತು. ಇದೆಲ್ಲ ಅಲ್ಲ, ಇದೆಲ್ಲ ಹೀಗೆ ನಾರ್ಮಲಾಗಿ ಎಲ್ಲರ ಫೇಸಲ್ಲಿ ಪಿಂಪಲ್ಸ್ ಎಲ್ಲ ಇಲ್ಲಿ ನೋಡಿ, ಇದೊಂದು ಕಲೆ ಮಾತ್ರ ಉಂಟು, ಮತ್ತೆಲ್ಲ ಹೋಯಿತು. ಮತ್ತು ಈಗ ಇದು ಇಲ್ಲೊಂದು ಇವಾಗ ನ್ಯೂ ಒಂದಾಯಿತು, ಇದು ಮೊನ್ನೆ ಇದ್ದದ್ದೇ. ಓಕೆ, ಅದೇ ನಾನು ಹೇಳಲ್ಲ, ಮೆಂತ್ಯದು ಮದ್ದು ತಿನ್ನೋದ್ರಿಂದ ಜಾಸ್ತಿ ವೈಟ್ ಆಗಲ್ಲ, ಗ್ಲೋ ಬರ್ತಾರೆ. ಈ ಬಾಣಂತಿಯರಿಗೆಲ್ಲ ಮಾಡಿ ಕೊಡ್ತಾರೆ. ಓಕೆ, ಅಂದರೆ 40 ದಿವಸ ಮನೆ ಒಳಗೇನೆ ಇರ್ತಾರಲ್ಲ, ಸೊ ಆವಾಗ ಚೆಂದ ಆಗ್ತಾರೆ.
ಮತ್ತು ಮದುಮಕ್ಕಳು ಕೂಡ ಆ ಥರ ಒಂದು 15 ದಿವಸ ಇರುವಾಗ ಮನೆ ಒಳಗಡೆ ಇರ್ತಾರಲ್ಲ, ಚೆಂದ ಆಗ್ತಾರೆ ಅದು ತಿಂದರೆ. ಮತ್ತು ಡೈಲಿ ಔಟ್ಸೈಡ್ ಹೋಗಿ ಬರೋರು ಹಾಗೆಲ್ಲ ಇದ್ದರೆ ತಿಂದರೆ ಎಷ್ಟಾದರೂ ಅಷ್ಟೇ. ಮನೆ ಒಳಗೆ ಇದ್ದರೆ ಓಕೆ. ನಾನಂತೂ ಒಳಗೆ ಮನೆಯಲ್ಲಿ ಜಾಸ್ತಿ ಒಳಗೆ ಇರೋದು. ನಾನು ಔಟ್ಸೈಡ್ ಬಟ್ಟೆ ಒಣಗಿಸ್ಲಿಕ್ಕೆ ಒಂದು ಹೋಗ್ತೇನೇನೋ ಅಷ್ಟೇ. ಮತ್ತು ಎಂತಾದರೂ ಬಿಸಾಡಲಿಕ್ಕಿದ್ರೆ, ಇಲ್ಲಾಂದರೆ ಹೋಗೋದಿಲ್ಲ ನಾನು ಔಟ್ಸೈಡ್. ನನಗೆ ಮೊದಲಿಂದನೂ ಹಾಗೇನೆ, ಒಳಗೆ ಇರೋದಂದ್ರೆ ತುಂಬಾ ಇಷ್ಟ. ಅಂದರೆ ಯಾರ ಜೊತೆನೂ ಅಷ್ಟು ನಾನು ಇದಾಗಿರೋದಿಲ್ಲ. ಮಾತಾಡ್ಸಿದ್ರೆ ಮಾತಾಡ್ತೀನಿ, ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಎಷ್ಟು ಬೇಕಾದರೂ ಮಾತಾಡ್ತೇನೆ, ಅನ್ಲಿಮಿಟೆಡ್, ಓಕೆ. ಇಲ್ಲ ಅಂತ ಹೇಳಿದರೆ ಇಲ್ಲ, ಮಾತೇ ಆಡೋದಿಲ್ಲ ಅಷ್ಟೆ. ಮತ್ತೆ ಎಲ್ಲಾದರೂ ಯಾರಾದರೂ ಕಣ್ಣು ತೋರಿದರೆ ಹೊರಗಡೆ ಮಾತಾಡ್ತೇನೆ ಅಷ್ಟೇ. ಮತ್ತು ನಾನಾಗಿ ಹೋಗಿ ಕೂತ್ಕೊಂಡು ಮಾತಾಡೋದು ನನಗೆ ಆ ಥರದ್ದೆಲ್ಲ ಫಸ್ಟಿಂದ, ಮದುವೆಗಿಂತ ಮುಂಚೆನೂ ಇಲ್ಲ, ಈಗಲೂ ಇಲ್ಲ. ಅದರ ಬಗ್ಗೆಲೂ ಕೆಲವರು ಹೇಳ್ತಾರೆ, ಎಷ್ಟು ಅಹಂಕಾರ ಅವಳಿಗೆ, ಹಾಗೆ ಹೀಗೆ ಅಂತೇಳಿ. ಹೇಳೋರು ಹೇಳಲಿ, ಹೇಳೋರಿಗೆ ಎಂತ ಮಾಡಲಿಕ್ಕೆ ಹೋಗೋದಿಲ್ಲ, ಹೇಳೋರಿಗೆ ಹೇಳುತ್ತಾನೇ ಇರುವ ಕೆಲಸ. ಸೊ ಹಾಗಾಗಿ ನಾವು ಏನು ಟೆನ್ಷನ್ ಮಾಡೋದಿಲ್ಲ ಅಷ್ಟೇ. ಮತ್ತು ತುಂಬ ಅದೇ ರೆಸಿಪೀಸ್ ಎಲ್ಲ ಇನ್ಶಾಲ್ಲ ಇನ್ನೆಲ್ಲ ಹಾಕ್ತೇನೆ, ಶೇರ್ ಮಾಡ್ತೇನೆ. ಇವಾಗ ನನಗೆ ಅದೇ ಗೈಸ್ ತುಂಬಾ ಖುಷಿ ಆಗ್ತಾ ಉಂಟು, ತುಂಬಾ ಎಕ್ಸೈಟ್ಮೆಂಟ್ನಲ್ಲಿದ್ದೇನೆ. ಏನಂತ ಹೇಳಿದರೆ ಗೈಸ್, ನಾನು ನಾಳೆ, ನಾಡಿದ್ದು, ಅದರ ನಾಡಿದ್ದು 3 ದಿವಸ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೇನೆ. After marriage first time guys, first time long trip ಹೋಗೋದು ಆಫ್ಟರ್ ಮ್ಯಾರೇಜ್ ಹಸ್ಬೆಂಡ್ ಜೊತೆ. ಮಾಶಾಲ್ಲ, ನಮಗೆ ಇಷ್ಟ ಅಲ್ಲ ಲಾಂಗ್ ಎಲ್ಲ ಜಾಸ್ತಿ ಹೋಗೋದು. ನಾವು ಮದುವೆ ಆದಮೇಲೆ ನಾವು ಹೋಗ್ಲಿಕ್ಕೆ ಅಷ್ಟು ಇಷ್ಟಪಡಲಿಲ್ಲ. ನಾವು ಮತ್ತೆ ಪ್ರೆಗ್ನೆಂಟ್ ಅದಲ್ಲ, ಅದ್ರ ಮೇಲೆ ಶಂಜ ಆದಮೇಲೆ ನನಗೆ ಶಂಜ ಸಣ್ಣ ಪಾಪಲ್ಲಿರುವಾಗ ಎಲ್ಲಿ ಹೋಗ್ಲಿಕ್ಕೆ ಇಷ್ಟ ಇರಲಿಲ್ಲ. ಇವಾಗ ಶಂಜನಿಗೆ ಗೊತ್ತಾಗ್ತದಲ್ಲ, ಖುಷಿ ಆಗುತ್ತೆ, ಅವಳು ಕೂಡ ತುಂಬ ಖುಷಿ ಪಡ್ತಾಳೆ. ಸೊ ಹಾಗಾಗಿ ಹೋಗುವ ಅಂತ. ಬಟ್ ನಾನು ಹೋಗ್ತಾ ಇರೋದು ಪ್ಲೇಸ್ ನನಗೆ ತುಂಬಾ ಇಷ್ಟವಾದದ್ದು, ನನ್ನ ಫೇವ್ರೆಟ್. ತುಂಬಾ ಖುಷಿಯಾಗುತ್ತೆ ಅಲ್ಲಿ ಹೋಗೋದಂತ ಹೇಳಿದರೆ, ಸತ್ಯ ಹೇಳ್ತೇನೆ, ತುಂಬಾ ಖುಷಿಯಾಗುತ್ತೆ. ಒಳ್ಳೆಯದ್ರಲ್ಲಿ ಅಲ್ಲಿ ಹೋಗಿ ಒಳ್ಳೆಯದ್ರಲ್ಲಿ ರಿಟರ್ನ್ ಬರಲಿಕ್ಕೆ ಎಲ್ಲರೂ ಪ್ರೇ ಮಾಡಿ. ಮತ್ತು ಎಲ್ಲಿಗೆ ಹೋಗ್ತೇನೆ ಅಂತ ಕೂಡ ನಾನು ಕೂಡ ವಿಡಿಯೋದಲ್ಲಿ ಹೇಳ್ತೇನೆ, ಸಾರಿ ವಿಡಿಯೋದಲ್ಲಿ ಹಾಕ್ತೇನೆ. ವ್ಲಾಗ್ ಕೂಡ ನೀವು ನೋಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ವ್ಯೂಸ್ ಕೊಡುವ ಹಾಗೆ ಮಾಡಿ, ಮತ್ತು ಸಪೋರ್ಟ್ ಮಾಡಿ. ಮತ್ತು ಗೈಸ್, ಇನ್ಶಾಲ್ಲ ನೆಕ್ಸ್ಟ್ ಬೇರೆ ಹೊಸ ವ್ಲಾಗಲ್ಲಿ ಸಿಗ್ತೇನೆ. ಇವತ್ತು ಇಷ್ಟೇ, ಇಷ್ಟಿಷ್ಟು ಹೀಗೆ ಹೀಗೆ ಒಂಥರ ವಿಷಯ ಅಷ್ಟೇ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.